ನಮಸ್ತೆ ಸಮಸ್ತ ರೈತ ಬಾಂಧವರಿಗೂ. ಇದು ಅಕ್ಷಯ ಸಮೃದ್ಧಿ ಗೊಬ್ಬರದಿಂದ ನಿಮ್ಮ ತೋಟದ ಅಡಕೆಗಳಲ್ಲಿ ಯಾವುದೇ ತರಹದ ರೋಗಗಳಿದ್ರು ಕೂಡ ನಮ್ಮ ಒನ್ ಸ್ಟಾಪ್ ಸೊಲ್ಯೂಷನ್ ಬಂದು ಅಕ್ಷಯ ಸಮೃದ್ಧಿ ಗೊಬ್ಬರ ಆಗಿರುತ್ತೆ. ನಾವಿವತ್ತು ಇರೋದು ದಾ ಬೆಣ್ಣೆ ನಗರಿ ದಾವಣಗೆರೆಯ ನ್ಯಾಮತಿ ತಾಲೂಕಿನ ಕೋಡಿಕೊಪ್ಪ ಗ್ರಾಮದಲ್ಲಿ. ಈ ಆ ಆ, ಗ್ರಾಹಕರು ನಮ್ಮಲ್ಲಿ ಮೊದಲು ಮೂರ್ ತಿಂಗಳ ಮುಂಚೆ ಗೊಬ್ಬರವನ್ನ ತಗೊಂಡಿದ್ರು. ಇವರ
ಮರಗಳು ಸರ ಫುಲ್ ಒಂಥರ ವೈಟ್ ತರ ಕಾಣ್ತಾ ಇದ್ವು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಮರಗಳು ಈ ನಾಲ್ಕು ವರ್ಷ ಗಿಡಗಳು ಆ, ಗರ್ಭಧಾರಣೆಗೆ ಸೆಟ್ ಆಗಿದ್ದಿಲ್ಲ.
ಹ್ಮ್ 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 ಹ್ಮ್
ನಾವು ಗೊಬ್ಬರ ಕೊಟ್ಟ ನಂತರವಾಗಿ ಮರಗಳು ಗರ್ಭಧಾರಣೆಗೆ ಈಗಲೇ ಅವಲಂಬಿತ ಈಗಲೇ ಹೊಂದಿದಾವೆ, ಹ್ಮ್, ಗರ್ಭ ತರಿಸಿದಾವೆ.
ಹ್ಮ್ ಹ್ಮ್ ಗರ್ಭ ಧರಿಸ್ತಿದ್ದಾವೆ. ಅದು ಕೂಡ ಒಂಬಾಳೆ ಒಂದು ಬಂದಿದೆ ನೋಡಿ.
ಒಂಬಳೆ ಒಂದು ಈಗಲೇ ಅಡಿಕೆ ಮರ ಒಂದು ಈಗಲೇ ಒಂಬಳೆ ಬಂದಿದೆ.
ಹಾ ಹಾ ಹಾ
ನಾಲ್ಕು ವರ್ಷಕ್ಕೆ ಒಂಬ ಒಂಬಳೆ ಕಮೆನ್ಸ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಸೊ ನಾಲ್ಕು ವರ್ಷ ಸರ ಅಡಿಕೆ ಮರಗಳು ಈಗ ಮರ ಸರ ಒಂಬಳೆ ಕಿತ್ತಿದೆ.
ಹ್ಮ್ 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 ಹ್ಮ್
ಅಂದ್ರೆ ನಮ್ಮ ಇದರಲ್ಲಿ ಅಡಿಕೆ ಮರಗಳು ನಾಲ್ಕು ವರ್ಷ ಐದು ವರ್ಷ ಮೇಲ್ ನಂತರ ಅಡಿಕೆ ಮರ ಹಿಂಗಾರ ಕೀಳವು.
ಹಾ ಹಾ.
ಗೊಬ್ಬರ ಕೊಟ್ಟ ನಂತರವಾಗಿ ನಾವು ಈ ತರ ಬಂದಿದೆ.